ಉಡುಪಿಯಲ್ಲಿ ಬೆಳೆದು ಚಿನ್ನಾಭರಣಗಳಿಗೆ ಹೆಸರುವಾಸಿಯಾದ ಪ್ರಸಿದ್ಧ ಮಳಿಗೆ ದಿ ಒರಿಜಿನಲ್ ಆಭರಣ ಜ್ಯುವೆಲ್ಲರ್ಸ್ ಬೆಂಗಳೂರು ನಗರದಲ್ಲಿ ತನ್ನ ಮೊದಲ ಮಳಿಗೆಯ ಉದ್ಘಾಟನೆ. ನೂತನ ಮಳಿಗೆಯ ಅದ್ದೂರಿ ಉದ್ಘಾಟನಾ ಸಮಾರಂಭದ ತುಣುಕು ಇಲ್ಲಿದೆ.
ಉಡುಪಿಯ ದಿ ಒರಿಜಿನಲ್ ಆಭರಣ ಜ್ಯುವೆಲ್ಲರ್ಸ್ ಬೆಂಗಳೂರಿನ ಜಯನಗರದಲ್ಲಿ ಮೊದಲ ಬಾರಿಗೆ ತೆರೆದಿರುವ ಆಭರಣ ಮಳಿಗೆ ಗುರುವಾರ ಉದ್ಘಾಟನೆಗೊಂಡಿತು. 90 ವರ್ಷಗಳ ವಿಶ್ವಾಸಾರ್ಹ ಪರಂಪರೆ ಮುಂದುವರಿಸಿಕೊಂಡು ಬಂದಿರುವ ದಿ ಒರಿಜಿನಲ್ ಆಭರಣ ಜ್ಯುವೆಲ್ಲರ್ಸ್ ಜಯನಗರದ 5ನೇ ಬ್ಲಾಕ್ನ 41ನೇ ಎ ಕ್ರಾಸ್ ರಸ್ತೆಯಲ್ಲಿ ತನ್ನ ಹೊಸ ಮಳಿಗೆಯನ್ನು ತೆರೆದಿದೆ. ಇದು ಅದರ 20ನೇ ಮಳಿಗೆಯಾಗಿದೆ. ಮಳಿಗೆಯ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಕೊಳಲು ವಾದಕ ಡಾಕ್ಟರ್ ಪ್ರವೀಣ್ ಗೋಡ್ತಿಂಡಿ, ದಿ ಒರಿಜಿನಲ್ ಆಭರಣ ಜ್ಯುವೆಲ್ಲರ್ಸ್ ಗ್ರಾಹಕರಿಂದ ಪಡೆಯುವ ಹಣಕ್ಕೆ ಸೂಕ್ತ ಗುಣಮಟ್ಟದ ಚಿನ್ನಾಭರಣಗಳನ್ನು ನೀಡುತ್ತಾ 90 ವರ್ಷಗಳಿಂದ ಎಲ್ಲರ ವಿಶ್ವಾಸಾರ್ಹತೆಯನ್ನು ಕಾಯ್ದುಕೊಂಡು ಬಂದಿದೆ. ಇಂದು ತನ್ನ 20ನೇ ಶಾಖೆಯನ್ನು ಸಂಸ್ಥೆ ತೆರೆದಿರುವುದೇ ಅದರ ಗುಣಮಟ್ಟಕ್ಕೆ ನಿದರ್ಶನವಾಗಿದೆ. ಈ ಯಶಸ್ಸಿನ ಹಾದಿ ಹೀಗೆ ಮುಂದುವರೆಯಲಿ ಎಂದು ಶುಭ ಹಾರೈಸಿದರು. ವ್ಯವಸ್ಥಾಪಕ ನಿರ್ದೇಶಕ ಸುಭಾಷ್ ಕಾಮತ್ ಮಾತನಾಡಿ, 1935ರಲ್ಲಿ ನಮ್ಮ ತಾತ ಸ್ಥಾಪಿಸಿದ ಈ ಉದ್ಯಮ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಚಿನ್ನದ ಶುದ್ಧತೆಯನ್ನು ಕಾಪಾಡಿಕೊಂಡು ಸಾಗಿತು ಎಂದರು. ಶಾಸಕ ಯಶ್ಪಾಲ್ ಆನಂದ್ ಸುವರ್ಣ, ಸಂಸದ ಪಿಸಿ ಮೋಹನ್ ಭೇಟಿ ನೀಡಿ ಶುಭ ಹಾರೈಸಿದರು. ಡೈಮಂಡ್ ಸೆಕ್ಷನ್ ಉದ್ಘಾಟಿಸಿದ ರೇವತಿ ಕಾಮತ್ ಮಾತನಾಡಿ, ಆಭರಣ ಸಂಸ್ಥೆಯು ತನ್ನದೇ ಆದ ಪರಂಪರೆಯನ್ನು ಕಾಪಾಡಿಕೊಂಡು ಬಂದಿದೆ. ನನ್ನ ಪತಿ ಕೂಡ ಉಡುಪಿಯವರೇ ಆಗಿರುವುದರಿಂದ ನಾವು ಪ್ರತಿ ವರ್ಷವೂ ಉಡುಪಿಗೆ ಹೋಗುತ್ತಿರುತ್ತೇವೆ. ದಿ ಒರಿಜಿನಲ್ ಆಭರಣ ಜುವೆಲ್ಲರ್ಸ್ನಿಂದ ಖರೀದಿಸಿದ ಚಿನ್ನಾಭರಣವು ಅತ್ಯುನ್ನತ ಗುಣಮಟ್ಟವನ್ನು ಹೊಂದಿರುತ್ತವೆ. ಇಂತಹ ವಿಶ್ವಾಸಾರ್ಹ ಸಂಸ್ಥೆಯಿಂದ ಚಿನ್ನಾಭರಣ ಕೊಳ್ಳುವ ಅವಕಾಶ ಇಂದು ಬೆಂಗಳೂರಿಗರಿಗೆ ಲಭಿಸಿದೆ ಎಂದರು.
Udupi ಮೂಲಕ ಆಭರಣ ಜ್ಯುವೆಲ್ಲರ್ಸ್ನೆಲ್ಲ ಇಡೀ ವಿಶ್ವದ ಜನರ ಮನಸ್ಸನ್ನು ಗೆದ್ದ ಆಭರಣ ಜ್ಯುವೆಲ್ಲರ್ಸ್ಗಳು ತಮ್ಮ 20ನೇ ಮಳಿಗೆಯನ್ನು ಇವತ್ತು ರಾಜ್ಯದ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಪ್ರಾರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ 20ನೇ ಮಳಿಗೆ ಮೂಲಕ ಇನ್ನಷ್ಟು ಯಶಸ್ಸು ಮಾಡಲಿಕ್ಕೆ ಧೋರಣೆ ಅಂತ ಕೊಡೆಯಗಳೇ Udupi ಶ್ರೀಕೃಷ್ಣ ಮುಖ್ಯ ಪ್ರಾಣ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಬಹುಶಃ ಕರಾವಳಿ ಭಾಗದ ಉದ್ದಗಲಕ್ಕೂ ತನ್ನ ವ್ಯವಹಾರವನ್ನು ವಿಸ್ತರಿಸುವ ಮೂಲಕ ಇವತ್ತು 20 ಶಾಖೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಖಂಡಿತವಾಗಿಯೂ ಸುಭಾಷ್ ಕಾಮತ್ ಅವರ ತಮ್ಮನವರ ಕಮಿಟ್ಮೆಂಟ್, ಡೆಡಿಕೇಶನ್, ಅದೇ ರೀತಿ ಗುಣಮಟ್ಟದ ಒಂದು ಸೇವೆ ಮೂಲಕ ಅದು ಲಭ್ಯವಾಗಿದೆ. ಬಹುಶಃ ಕಳೆದ ಅಮಿತ್ ಶಾ ಅವರ ಒಂದು ಬರ್ತ್ಡೇ ಸಂದರ್ಭದಲ್ಲಿ ಏಕನಾಥ್ ಶಿಂದೆ ಅವರು ಮುಖ್ಯಮಂತ್ರಿ ಆದಾಗ ಅವರು ನಮಗೆ ಫೋನ್ ಮಾಡಿ ಆಭರಣದ ಮೂಲಕ ನಮಗೆ ಒಂದು ಗಿಫ್ಟ್ ಅನ್ನು ಕೊಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಮಹೇಶ್ ಮಾಮ ಸುಭಾಷ್ ನನಗೆ ಫೋನ್ ಮಾಡಿ ಗೋವಾದಿಂದ ಡೆಲ್ಲಿಗೆ ಕಳಿಸಿದ್ವಿ. ಅಂದ್ರೆ ಇವತ್ತು ಅಮಿತ್ ಶಾ ಅವರಿಗೂ ಕೂಡ ಆಭರಣದ ಒಂದು ಗುಣಮಟ್ಟ ಅನ್ನೋದು ಗೊತ್ತಿದೆ. ಹೀಗಾಗಿ ಇವತ್ತು ಸುಭಾಷ್ ಅವರ ಈ ಒಂದು 20ನೇ ಮಳಿಗೆ ಮೂಲಕ ಇನ್ನಷ್ಟು ಯಶಸ್ಸುಗಳ ಪಾಲಿಗೆ ಸಾಗಿ ಇನ್ನಷ್ಟು ಹೊಸ ಶಾಖೆಗಳನ್ನು ಪ್ರಾರಂಭಿಸುವ ಮೂಲಕ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರದ ರಾಜಧಾನಿಯನ್ನು ಕೂಡ ಈ ರೀತಿ ಚಿನ್ನದ ಮಳಿಗೆ ಪ್ರಾರಂಭಿಸುವ ಮೂಲಕ, ಯಾಕೆಂದ್ರೆ ನಮ್ಗೆಲ್ಲರಿಗೆ ಹೆಮ್ಮೆ. ಯಾಕೆಂದ್ರೆ Udupi ಮೂಲದ ವ್ಯಕ್ತಿಗಳು, ಅಂದ್ರೆ Udupi ಯ ಮಾಣಿಕ್ಯ ಇವತ್ತು ಈ ವಿಶ್ವದ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸಂದರ್ಭದಲ್ಲಿ Udupi ಯ ಶಾಸಕರ ಪರವಾಗಿ ಕೂಡ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ.
ಕಾರ್ಯಕ್ರಮದಲ್ಲಿ ಚಿತ್ಕಾಲ ಬಿರಾದರ್ ಅವರು ಗೋಲ್ಡ್ ಸೆಕ್ಷನ್ ಉದ್ಘಾಟಿಸಿದ್ರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಶಾಸಕ ಸಿಕೆ ರಾಮಮೂರ್ತಿ, ಮಾಜಿ ಶಾಸಕ ಕೆ ಜಯಪ್ರಕಾಶ್ ಹೆಗ್ಡೆ, ಅರಕಲಗೂಡು ಶಾಸಕ ಎ ಮಂಜು, ಉಜ್ವಲ್ ಡೆವಲಪರ್ಸ್ Udupi ಯ ಪುರುಷೋತ್ತಮ ಶೆಟ್ಟಿ, ಸಂಧ್ಯಾ ಸುಭಾಷ್ ಕಾಮತ್, ಮಹೇಶ್ ಕಾಮತ್, ವೀಣಾ ಮಹೇಶ್ ಕಾಮತ್, ಡಾಕ್ಟರ್ ಅರುಣ್ ಕುಡ್ವ, ಕ್ಷಮಾ ಕುಡ್ವ, ಸಾತ್ವಿಕ್ ಕಾಮತ್, ಆಕರ್ಷ್ ಕಾಮತ್, ಆರ್ಎನ್ಎಸ್ ಗ್ರೂಪ್ನ ನವೀನ್ ಶೆಟ್ಟಿ, ಸೆಂಚುರಿ ಬಿಲ್ಡರ್ಸ್ನ ಮೋಹಿನಿ ದಯಾನಂದ್ pi, Sabita Satish pi, UK and ಕಂಪನಿಯ ಉಲ್ಲಾಸ್ ಕಾಮತ್ ಉಪಸ್ಥಿತರಿದ್ದರು.